ಕೇವಲ ಎರಡೇ ಸೆಕೆಂಡಲ್ಲಿ ನಿಮಗೆ ಹೊಗೆ ರೂಪದಲ್ಲಿ ಬಿಸಿ ನೀರು ಕೊಡುವಂಥ ಮಷೀನ್ ಇದು. ಫಸ್ಟ್ ಒಂದು ಎರಡು ಸೆಕೆಂಡ್ ತಣ್ಣೀರು ಬಿಟ್ಕೊಂಡು ಆಮೇಲೆ ನೀವು ಪ್ಲಗ್ನ ಕರೆಂಟ್ಗೆ ಹಾಕಿ ಬಿಸಿ ನೀರು ತಗೋಬೋದು ಸ್ನೇಹಿತರೆ. ತುಂಬ ಸಿಂಪಲ್ ಆಗಿದೆ ಇದು ಇನ್ಸ್ಟಾಲೇಷನ್ದು. ಇಲ್ಲೇ ಲೈವ್ ಆಗೇ ಮಾಡ್ತಾ ಇದ್ದೀವಿ, ಯಾವ ಪ್ಲಂಬರ್ ಇಲ್ಲ, ಏನೂ ಇಲ್ಲ. ಸೊ ಈ ಪ್ರಾಡಕ್ಟ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಮನೆಯ ಕರೆಂಟ್ ಬಿಲ್ಲು ಕೂಡ ಕಡಿಮೆ ಬರುತ್ತೆ ಸ್ನೇಹಿತರೆ. ಈ ಟೆಂಪ್ರೇಚರ್ ಏನಿದೆಲ್ಲ ಇದು ನಿಮಗೆ ಎಂಬತ್ತೆಂಟು ಡಿಗ್ರಿವರೆಗೂ ಹೋಗುತ್ತೆ ಸ್ನೇಹಿತರೆ. ಸೆಟ್ಟಿಂಗ್ ಏನ ಇದರಲ್ಲಿ ಏನು ಸೆಟ್ಟಿಂಗ್ ಏನಿಲ್ಲ, ಇದನ್ನೇ ಜಸ್ಟ್ ಈ ಕಡೆ ಟರ್ನ್ ಮಾಡಿ ನಿಮಗೆ ತಣ್ಣೀರು, ಟರ್ನ್ ಮಾಡಿದ್ರೆ ಬಿಸಿ ನೀರು. ಸರ್, ಇದು ಬಿಸಿ ನೀರು ಎಷ್ಟು ಗಂಟೆ ಬರ್ಬೋದು? ನಿಮ್ಮ ಸಿಂಟೆಕ್ಸ್ ಅಲ್ಲಿ ಇರೋ ನೀರು ಖಾಲಿ ಆಗೋವರೆಗೂ ಬಿಸಿ ನೀರು ಬರ್ತಾ ಇರುತ್ತೆ ಸ್ನೇಹಿತರೆ. ಇದು ಇದು ಬಂದ್ಬಿಟ್ಟು ಒಂದು ಅಡ್ವಾನ್ಸ್ ಟೆಕ್ನಾಲಜಿಯಿಂದ ರೆಡಿ ಮಾಡಿರುವಂತ ಗೀಸರ್ ಇದು. ಈ ತರ ಪ್ರಾಡಕ್ಟ್ ನ ನೀವು ಮಾರ್ಕೆಟ್ ಅಲ್ಲಿ ಸುಮಾರು ಕಡೆ ನೋಡಿರ್ತೀರಾ. ಸರ್, ದೊಡ್ಡ ಗೀಸರ್ ನೀವು ಫಿಟ್ಟಿಂಗ್ ಮಾಡೋ ಚಾರ್ಜ್ ಅಲ್ಲಿ ಈ ಚಿಕ್ಕ ಗೀಸರ್ ಬರ್ತಾ ಇದೆ, ಅದಕ್ಕಿಂತ ಅದ್ಭುತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ ಇದು. ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಮತ್ತೆ welcome to ನಮ್ಮ ಪ್ರಗತಿ ಹೋಮ್ ಅಪ್ಲಯನ್ಸ್ಗೆ. ನಾನು ನಿಮ್ಮ ಹಸನ್ ಮಾತಾಡ್ತಾ ಇದ್ದೀನಿ ಪ್ರಗತಿ ಹೋಮ್ ಅಪ್ಲಯನ್ಸಿಂದ. ಸೊ ಇವತ್ತಿನ ದಿನ ನಿಮ್ಮ ಮುಂದೆ ಬರೋದು ಈ ಒಂದು ಪ್ರಾಡಕ್ಟ್ ತೊಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಇದು ಬಂದ್ಬಿಟ್ಟು ಕೇವಲ ಎರಡೇ ಸೆಕೆಂಡಲ್ಲಿ ನಿಮಗೆ ಹೊಗೆ ರೂಪದಲ್ಲಿ ಬಿಸಿ ನೀರು ಕೊಡುವಂಥ ಮಷೀನ್ ಇದು. ಸೊ ಎಲ್ಲರ ಮನೆಗೆ ಅತ್ಯಗತ್ಯವಾಗಿ ಬೇಕಾಗುವಂಥ ಮಷೀನು. ಇವಾಗ ದೊಡ್ಡ ದೊಡ್ಡ ಸ್ಟೋರೇಜ್ ಗೀಸರ್ ಇದ್ದವರು ಕೂಡ ಈ ಥರ ಮಷೀನ್ನ ಯೂಸ್ ಮಾಡ್ತಾ ಇದ್ದಾರೆ. ಸೊ ಈ ಮಷಿನ್ ಏನು, ಹೇಗೆ, ಯಾವ ಥರ ವರ್ಕ್ ಆಗುತ್ತೆ ಅಂತ ಕೇಳ್ತಾ ಇದ್ದೀರಾ. ಸೊ ಇದ್ರದ್ದು ಒಂದೊಂದಾಗಿ ಡೀಟೇಲ್ ಆಗಿ ನಿಮಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಪ್ಲಸ್ ಈ ಗೀಸರ್ಗೆ ವ್ಯಾರಂಟಿ ಕೇಳ್ತೀರಾ, ಒಂದು ವರ್ಷ ವ್ಯಾರಂಟಿ ಸ್ನೇಹಿತರೆ. ತುಂಬ low consumption plus absolutely safety. ನೀವು ಯಾವ ಕಡೆ ಮುಟ್ಟಿದ್ರು ಕೂಡ ಇದು ಕರೆಂಟ್ ಶಾಕ್ ಹೊಡೆಯೋದಿಲ್ಲ, ಫುಲ್ ಸೇಫ್ಟಿ ಆಗಿರುತ್ತೆ ಸ್ನೇಹಿತರೆ. ಸೊ ಇದನ್ನು ಯಾವ ಥರ ಇನ್ಸ್ಟಾಲೇಷನ್ ಮಾಡಬೇಕು, ಇದನ್ನು ಯಾವ ಥರ ವರ್ಕ್ ಆಗುತ್ತೆ ಅಂತ ನಾನು ಇವಾಗ ತೋರಿಸ್ತಾ ಇದ್ದೀನಿ, ಬನ್ನಿ ಸ್ನೇಹಿತರೆ. ಆ ವೀಕ್ಷಕರೇ ನೋಡಿ, ಇಲ್ಲಿ ನಾನು ಟ್ಯಾಪ್ ರಿಮೂವ್ ಮಾಡಿ ಇದನ್ನೇನು ನಿಮಗೆ ಕೊಟ್ಟಿರ್ತೀನಲ್ಲ ಪೈಪು, ಇದನ್ನು ನಾನು ಇಲ್ಲಿ ಫಿಟ್ ಮಾಡಿದ್ದೀನಿ. ಇದು ಯಾವ ಥರ ಇನ್ಸ್ಟಾಲೇಷನ್ ಆಗುತ್ತೆ ಅಂದರೆ ತುಂಬ ಸಿಂಪಲ್ ಆಗಿದೆ ಇದು ಇನ್ಸ್ಟಾಲೇಷನ್ದು. ಜಸ್ಟ್ ಗೀಸರ್ ತೊಗೊಳ್ಳೋದು, ಇದಕ್ಕೆ ಒಂದು ಟೆಫ್ಲಮ್ ಟೇಪ್ ಒಂದು ಸುತ್ಕೊಂಬಿಡಿ. ಹಿಂಗೆ ಸುತ್ಕೊಳ್ಳೋದ್ರಿಂದ ನಿಮಗೆ ಇದು ನೀರು ಲೀಕೇಜ್ ಆಗೋದಿಲ್ಲ. ಇದು ನೋಡಿ, ಇಷ್ಟೇ ನೋಡಿ ಸ್ನೇಹಿತರೆ ಇದನ್ನು. ಸೊ ನಿಮಗೆ ಯಾವ ರೀತಿ ಬೇಕೋ ಆ ಥರ ಇದನ್ನು ಫಿಟ್ ಮಾಡ್ಕೊಬೋದು ಸ್ನೇಹಿತರೆ. ಇದು ಇದನ್ನು ಆಮೇಲೆ ಟೈಟ್ ಮಾಡ್ಕೊಬಿಡಿ. ಸೊ ಆ ನಂತರ ಇದನ್ನು ಇದು ಬಂದ್ಬಿಟ್ಟು ತ್ರೀ ಸಿಕ್ಸ್ಟಿ ಡಿಗ್ರಿ ಆ್ಯಂಗಲಲ್ಲಿ ಟರ್ನ್ ಆಗುತ್ತೆ. ಇದು ಕುಡ್ಸ್ಕೊಳ್ಳೋದು ಈ ಥರ, ಇದ್ರ ಮೇಲೆ ಒತ್ತಿಬಿಡಿ, ಆಮೇಲೆ ಈ ಕ್ಯಾಪ್ ಇರುತ್ತೆ, ಇದನ್ನು ಈ ಥರ. ಸೊ ಇಲ್ಲೇ ನೋಡಿ, ನಿಮ್ಮ ಮುಂದೆನೇ ಆಗೋಯ್ತು. ಕೇವಲ ಒಂದು ಎರಡು ನಿಮಿಷನೂ ಆಗಿಲ್ಲ ಫಿಟ್ಟಿಂಗ್ ಆಗೋಕ್ಕೆ. ಫಸ್ಟು ಈ ಕಡೆ ನೋಡಿ, ಈ ಕಡೆ ತಣ್ಣೀರು ತಗೋಬೇಕು. ಒಂದು ಎಷ್ಟು ಒಂದು ಒಂದರಿಂದ ಹಾಂ ಒಂದು ನಿಮಿಷ ನೀವು ತಣ್ಣೀರು ತಗೊಳ್ಳಿ. ಕನಿಷ್ಠ ಇಲ್ಲ ಅಂದ್ರೆ ಒಂದು ಹತ್ತರಿಂದ ಹದಿನೈದು ಸೆಕೆಂಡ್ ಆದರೂ ನೀವು ತಣ್ಣೀರು ಇದರಲ್ಲಿ ಬಿಟ್ಕೋಬೇಕು. ಇದರಲ್ಲಿ ತಣ್ಣೀರು ಬಿಟ್ಕೊಂಡು ಆದಮೇಲೆ ಈಗ ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ದೊಡ್ಡ ಗೀಸರ್ ವೈರ್ ಇದೆ. ಸೊ ನಾನು ಇದನ್ನು ಪ್ಲಗ್ ಇಲ್ಲಿ ಹಾಕ್ತಾ ಇದ್ದೀನಿ. ಈ ಥರ ಕುಡ್ಸ್ಕೊಂಡ್ಬಿಡಿ ನೀವು ಒಂದ್ಸಾರಿ ಫಿಕ್ಸು. ಇಲ್ಲಿ ನಾನು ಆನ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ಸ್ನೇಹಿತರೆ, ನಿಮಗೆ ಇಲ್ಲಿ ಆನ್ ಆಗಿದೆ. ಇಷ್ಟ. ಇದು ಆನ್ ಮಾಡಿದ ಮೇಲೆ ನಾನು ಇಲ್ಲಿ ಬಿಸಿ ನೀರನ್ನ ಬಿಟ್ಕೋತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಹಾಂ ಆವಾಗಲೇ ಇಲ್ಲಿ ನಮ್ಮ ಟೆಂಪ್ರೇಚರು ಸ್ಟಾರ್ಟ್ ಆಗೋಯ್ತು. ಸೊ ನಿಮಗೆ ಎರಡೇ ಸೆಕೆಂಡಲ್ಲಿ ಬಿಸಿ ನೀರು, ಇಲ್ಲಿ ನೋಡಿ ಕೈ ಹಿಡಿಯೋಕ್ಕಾಗಲ್ಲ, ಅಷ್ಟೊಂದು ಬಿಸಿ ನೀರು ಬರ್ತಾ ಇದೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ನೀವು, ಕೈ ಹಿಡಿಯೋಕೆ ಆಗದೆ ಇರೋ ಥರ ಬಿಸಿ ನೀರು. ಅಲ್ಲಿಗೆ ನಿಮಗೆ ಈ ಬಿಸಿನೀರು ಕೇಳ್ತಾ ಇದ್ರು ಕೆಲವರು, ಸರ್ ಇದು ಬಿಸಿನೀರು ಎಷ್ಟು ಗಂಟೆ ಬರ್ಬೋದು?
ಸರ್, ನೀವು ಬಿಸಿನೀರು ಎಷ್ಟು ಬೇಕಷ್ಟು ತಗೋಬೋದು, ಅನ್ಲಿಮಿಟೆಡ್ ಆಗಿ ಬಿಸಿನೀರು. ಓಕೆನಾ? ಇಲ್ಲಿ ನೋಡಿ, ಹೊಗೆ ನೋಡಿ ಸ್ನೇಹಿತರೆ ಯಾವ ಥರ ಕಾಣಿಸ್ತಾ ಇದೆ ಅಂತ. ನಿಮ್ಮ ಮುಂದೆನೆ ಇವಾಗ ತರ್ಟಿ ಡಿಗ್ರಿ ಹೋಯ್ತು, ನಿಮ್ಮ ಮುಂದೆನೆ ಈ ಥರ ಬಿಸಿ ನೀರು ಬರ್ತಾ ಇದೆ. ಇದು ನಿಮಗೆ ಅನ್ಲಿಮಿಟೆಡ್ ಆಗಿ ಹತ್ತು ಜನ ಇರೋ ಫ್ಯಾಮ್ಲಿ, ಐದು ಜನ ಇರೋ ಫ್ಯಾಮ್ಲಿ, ನಾಲ್ಕು ಜನ ಇರೋ ಫ್ಯಾಮ್ಲಿ, ನಿಮ್ಗೆ ಯಾವಾಗ ಬೇಕೋ ಆವಾಗ ಪಟ್ ಅಂತ ಅನ್ಸ್ಬಿಡಿ ತಣ್ಣೀರು. ಇಲ್ಲಿಗೆ ಸ್ಟಾಪು. ನೋಡಿ, ಶಾಕ್ ಪ್ರೂಫ್ ನೋಡಿ, ಇಲ್ಲಿ ನೋಡಿ, ನಿಮಗೆ ಆನ್ ಮಾಡಿ ತೋರಿಸ್ತಾ ಇದೀನಿ. ಇವಾಗ ಆನ್ ಆಗಿದೆ. ಇಲ್ಲಿ ನೋಡಿ, ಇಲ್ಲಿ ಮುಡ್ತಾ ಇದ್ದೀನಿ, ಇಲ್ಲಿ ಮುಡ್ತಾ ಇದ್ದೀನಿ, ಇಲ್ಲಿ ಮುಡ್ತಾ ಇದ್ದೀನಿ, ಎಲ್ಲಿ ಮುಟ್ಟಿದ್ರು ಕೂಡ ಇದು ಶಾಕ್ ಪ್ರೂಫ್ ಆಗಿರುತ್ತೆ. ಈ ಥರ ಗೀಸರ್ ಯೂಸ್ ಮಾಡೋದ್ರಿಂದ ನಿಮಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಟೈಮ್ ಸೇವ್ ಆಗುತ್ತೆ ಸ್ನೇಹಿತರೆ. ಈಗ ಅಮ್ಮಂದಿರೆಲ್ಲ ಬೆಳಬೆಳಗ್ಗೆ ಚಳಿ, ಸೊ ಅವ್ರಿಗೆ ತಣ್ಣೀರು ಮುಟ್ಟಕ್ಕಾಗಲ್ಲ, ಅಪ್ಪ ತುಂಬ ಚಳಿ, ತಣ್ಣೀರು ಹೆಂಗಪ್ಪ ಮಾಡೋದು ಅಂತ ಎಲ್ಲ ಯೋಚನೆ ಮಾಡ್ತಾ ಇರ್ಬೋದು. ಬಟ್ ಆ ಟೈಮಲ್ಲಿ ಇದು ಸಿಂಕ್ಗೆ, ಬಾತ್ರೂಮ್ಗೆ, ಮತ್ತು ನಿಮ್ಮ ಕಿಚನ್ ಸಿಂಕ್ಗೆ ಎಲ್ಲ ಕಡೆ ಕುಡಿಸ್ಕೋಬೋದು. ವಾಶ್ ಬಶೀನ್ಗೆ ಎಲ್ಲಿ ಬೇಕಾದರೂ ಇದನ್ನ ಫಿಟ್ ಮಾಡ್ಕೋಬೋದು. ಇದು ಒಂದು ವರ್ಷ ವ್ಯಾರಂಟಿ ಸ್ನೇಹಿತರೆ ಇದು. ಮತ್ತು ಇದ್ರ ಪ್ರೈಸ್ ಕೇಳ್ತೀರಾ, ಕೇವಲ ಸಾವಿರದ ಎಂಟುನೂರು ರೂಪಾಯಿ ಸ್ನೇಹಿತರೆ. ಸೊ ಇದನ್ನ ಬುಕ್ ಮಾಡೋದು ತುಂಬ ಸಿಂಪಲ್. ಈ ಸ್ಕ್ರೀನ್ ಕೆಳಗಡೆ ಬರೋ ನಂಬರ್ ಕಾಲ್ ಮಾಡಿ, ಹಾಗೂ ಈ ನಮ್ಮ ಟೆಲಿಕಾಲರ್ಸ್ ಇರ್ತಾರೆ, ಎಲ್ಲ ಪ್ರತಿಯೊಂದು ಮಾಹಿತಿ ಕೂಡ ನಿಮಗೆ ಹೇಳ್ತಾರೆ. ಆಲ್ಮೋಸ್ಟ್ ನಿಮ್ಗೆ ಇಲ್ಲೇ ಎಲ್ಲ ಮಾಹಿತಿ ಸಿಕ್ಕಿದೆ ಅಂತ ಅನ್ಕೋತೀನಿ ನಾನು. ಬಟ್ ಇನ್ನೂ ಇದಕ್ಕಿಂತ ಹೆಚ್ಚಿನ ಮಾಹಿತಿಗಾಗಿ ಸೊ ಅವರು ಕೂಡ ಎಕ್ಸ್ಪ್ಲೈನ್ ಮಾಡ್ತಾರೆ. ಬಟ್ ಎಲ್ಲಕ್ಕಿಂತ ಮುಖ್ಯವಾಗಿ ಫಸ್ಟ್ ಫಿಟ್ಟಿಂಗ್ ಮಾಡಿದ ಮೇಲೆ ತಣ್ಣೀರು ತಗೊಂಡು ಆಮೇಲೆ ನೀವು ಬಿಸಿನೀರು ತಗೋಬೇಕು. ಇದು ಮಾತ್ರ ಎಲ್ಲರೂ ಖಂಡಿತವಾಗ್ಲೂ ಪಾಲಿಸ್ ಈ ಥರ ಪಾಲನೆ ಮಾಡೋದ್ರಿಂದ ನಿಮಗೆ ಜಾಸ್ತಿ ದಿನ ಇದಕ್ಕೆ ಲೈಫ್ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇದು ಈ ಪ್ರಾಡಕ್ಟ್ನ ಆರ್ಡರ್ ಮಾಡ್ಕೊಳ್ಳಿ ಸ್ನೇಹಿತರೆ. ವೀಕ್ಷಕರೇ ನೋಡಿ, ಇವಾಗ ಲೈವ್ ಆಗಿ ನೀವು ಎಲ್ಲನೂ ನಮ್ಮ ಗೀಸರ್ ಯಾವ ಥರ ವರ್ಕ್ ಆಗುತ್ತೆ ಅಂತ ನೋಡಿದ್ರಿ. ನೋಡಿ ಇಲ್ಲಿ ನೋಡಿ, ಇದು ಬಂದ್ಬಿಟ್ಟು ಲೋ ಕನ್ಸಂಪ್ಷನ್, ಅಂದರೆ ನಿಮಗೆ ತುಂಬ ಕಡಿಮೆ ಕರೆಂಟ್ ಬಿಲ್ ಬರುತ್ತೆ ಸ್ನೇಹಿತರೆ. ಮತ್ತು ಇನ್ನೊಂದು ಜಸ್ಟ್ ಟೂ ಸೆಕೆಂಡಲ್ಲಿ ನಿಮಗೆ ಹೊಗೆ ರೂಪದಲ್ಲಿ ನಿಮಗೆ ಬಿಸಿನೀರು ಸಿಗುತ್ತೆ ಸ್ನೇಹಿತರೆ. ಮತ್ತು ಅದೇ ರೀತಿಯಾಗಿ ಎಲ್ಲದಕ್ಕಿಂತ ಮುಖ್ಯವಾಗಿ ಸೇಫ್ಟಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಅನಿಸುತ್ತೆ. ಸೊ ಸೇಫ್ಟಿ ಅನ್ನೋದೇ ತುಂಬ ಇಂಪಾರ್ಟೆಂಟ್ ಎಲ್ಲ ಜನರಿಗೆ. ಸೊ ಈ ಗೀಸರು ತುಂಬ ಸೇಫ್ಟಿ ಆಗಿರುತ್ತೆ, ಶಾಕ್ ಪ್ರೂಫ್ ಆಗಿದೆ, ಪ್ಲಸ್ ನಿಮಗೆ ವಾಟರ್ಗೆ ಪ್ಲಸ್ ಕರೆಂಟ್ಗೆ ಬೇರೆ ಕನೆಕ್ಷನ್ ಇದೆ ಸ್ನೇಹಿತರೆ. ಸೊ ಹಾಗಾಗಿ ಎಲ್ಲ ಫುಲ್ ಸೇಫ್ಟಿ ಆಗಿರುತ್ತೆ. ಸೊ ಇದನ್ನು ಯಾವ ಥರ ಬರುತ್ತೆ, ಹೇಗೆ ಬರುತ್ತೆ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಈ ನೋಡಿ, ಈ ಬಾಕ್ಸಲ್ಲಿ ನಿಮಗೆ ಗೀಸರ್ ಬರುತ್ತೆ. ಸೊ ಈ ಥರ ಕೊರಿಯರ್ ಬರುತ್ತೆ ಸ್ನೇಹಿತರೆ. ಈ ಬಾಕ್ಸಲ್ಲಿ ಏನೇನು ಇರುತ್ತೆ ಅಂದರೆ, ಸೊ ನೋಡಿ, ಫಸ್ಟ್ ನಿಮಗೆ ಒಂದು ಮ್ಯಾನ್ಯಲ್ ಗೈಡ್ ಸಿಗುತ್ತೆ. ಇದರಲ್ಲಿ ವ್ಯಾರಂಟಿ ಇನ್ನೂ ಇರುತ್ತೆ, ಒಂದು ವರ್ಷ ವ್ಯಾರಂಟಿ ಇರುತ್ತೆ. ಅದೇ ರೀತಿಯಾಗಿ ನಿಮಗೆ ಈ ಪೈಪು ಕೂಡ ಅದ್ರ ಜೊತೆಯಲ್ಲಿ ನಾವು ಎಕ್ಸ್ಟ್ರಾ ಫ್ರೀಯಾಗಿ ಕೊಡ್ತಾ ಇದೀವಿ ಸ್ನೇಹಿತರೆ. ಇದನ್ನು ಇನ್ಸ್ಟಾಲ್ ಮಾಡಿಸ್ಕೊಳ್ಳೋದು ತುಂಬಾ ಈಸಿ. ಇವಾಗ ನೋಡಿರೋ ಪ್ರಕಾರ ನೀವು ಏನಾದರೂ ಕುಡಿಸ್ಕೋಬೇಕಂದ್ರೆ ಈ ಗೈಡ್ನ ಒಂದ್ಸರಿ ಓದ್ಕೊಳ್ಳಿ, ಓಕೆನಾ. ಮತ್ತು ಇದರಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತೀವಿ ನಾವು, ಇದೊಂದು ಸ್ವಲ್ಪ ಜಾಗೃತೆ ಇದೆ. ಫಸ್ಟ್ ತಣ್ಣೀರು ಬಿಟ್ಕೊಳ್ಳಿ ಒಂದು ಐದು ಸೆಕೆಂಡು, ಆಮೇಲೆ ನೀವು ಕರೆಂಟ್ಗೆ ಬಟನ್ ಹಾಕ್ಬಿಟ್ಟು ಆನ್ ಮಾಡ್ಕೊಳ್ಳಿ ಸ್ನೇಹಿತರೆ. ವೀಕ್ಷಕರೇ, ಇವಾಗ ಇದೆಲ್ಲ ಮಾಹಿತಿ ಎಲ್ಲ ನೀವು ನೋಡಿದ್ದೀರಾ. ಸೊ ನಿಮಗೆ ಬಾಕ್ಸ್ ಯಾವ ಥರ ಬರುತ್ತೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಈ ಥರ ಬಾಕ್ಸಲ್ಲಿ ನಿಮಗೆ ಕೊರಿಯರ್ ಮುಖಾಂತರ ಗೀಸರ್ ಬರುತ್ತೆ, ಡೆಲಿವರಿ ಅಥವಾ ಎಕ್ಸ್ಪ್ರೆಸ್ ಬಿಸೋಸು, ಇನ್ನೊಂದು ಫ್ಲಿಪ್ಕಾರ್ಟು, ಅಮೆಜಾನ್, ಈ ಥರ ಕೊರಿಯರ್ ಮುಖಾಂತರ ನಿಮ್ಗೆ ಬರುತ್ತೆ ಸ್ನೇಹಿತರೆ. ಇದನ್ನು ನಾನು ನಿಮಗೆ ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ಇದು ಯಾವ ಥರ ಬರುತ್ತೆ ಅಂತ.
ಈ ಥರ ಗೀಸರ್ ಇರುತ್ತೆ ಇದು. ನಿಮಗೆ ಈ ಗೀಸರ್ನ ತಗೊಳ್ಳೋದು ಜಸ್ಟ್ ತುಂಬ ಸಿಂಪಲ್. ಈ ಸ್ಕ್ರೀನ್ ಕೆಳಗಡೆ ಬರುವ ನಂಬರ್ ಕಾಲ್ ಮಾಡಿ ಈ ಗೀಸರ್ನ ಆರ್ಡರ್ ಮಾಡ್ಕೊಳ್ಳಿ. ನೀವು ಎಲ್ಲೇ ಇದ್ದರೂ ಕೂಡ ಸೊ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಮುಖಾಂತರ ಕೂಡ ಅವೈಲೇಬಲ್ ಇದೆ ಸ್ನೇಹಿತರೆ. ಜಸ್ಟ್ ನೀವು ಕೊರಿಯರ್ ಚಾರ್ಜ್ ಹಾಕಿದರೆ ಸಾಕು, ಒನ್ ಫಿಫ್ಟಿ ರುಪೀಸ್. ಸೊ ನಿಮಗೆ ಇದು ಕ್ಯಾಶ್ ಆನ್ ಡೆಲಿವರಿ ಮುಖಾಂತರ ಸಾವಿರದ ಎಂಟುನೂರು ರೂಪಾಯಿಗೆ ಈ ಗೀಸರ್ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಆ ವೀಕ್ಷಕರೇ, ಇಲ್ಲಿ ನಿಮಗೆ ಎಲ್ಲ ಮಾಹಿತಿ ಸಿಕ್ಕಿದೆ ಅಂತ ಅನ್ಕೋತೀನಿ ವೀಕ್ಷಕರೇ. ಸೊ ಹಾಗೆ ಇದೇ ರೀತಿಯಾಗಿ ಈ ಚಾನಲ್ನ ನೀವು ನೋಡ್ತಾ ಇರಿ ಹಾಗೂ ನಮ್ಮ ಗೀಸರ್ನ ಆರ್ಡರ್ ಮಾಡ್ಕೋತಾ ಇರಿ. ಪ್ಲಸ್ ಮತ್ತೆ ಮುಂದಿನ ವೀಡಿಯೋದಲ್ಲಿ ನಿಮ್ಗೆ ಸಿಗ್ತಾ ಇದ್ದೀನಿ. Thank you and ನಮಸ್ಕಾರ.